ಅದು ಸಾವಿರದ ಒಂಬೈನೂರ ನಲವತ್ತೆರಡನೇ ಇಸವಿ. ಅಖಂಡ ಭಾರತದ ಇತಿಹಾಸದಲ್ಲೇ ಅವಿಸ್ಮರಣೀಯ ಘಟನೆ. ಬ್ರಿಟಿಷರಿಗೆ ಸಡ್ಡೊಡೆದು ಸ್ವತಂತ್ರ ಗ್ರಾಮ ಘೋಷಿಸಿಕೊಂಡ ಹಳ್ಳಿಯ ರೋಚಕ ಕಥೆ.
ಶಿಕಾರ್ಪುರ್ ತಾಲೂಕು, ಶಿವಮೊಗ್ಗ ಡಿಸ್ಟಿಕ್, ಈಸೂರೆಂಬ ಗ್ರಾಮದಲ್ಲಿ ಸ್ವಾತಂತ್ರ್ಯಕ್ಕಾಗಿ ದುಡಿದಿದ್ರಣ್ಣ, ಸ್ವಾತಂತ್ರ್ಯಕ್ಕಾಗಿ ದುಡಿದಿದ್ರಣ್ಣ. ಇವರು ದೇಶ ಸೇವೆಗಾಗಿ ಮಡ್ದಿದ್ರಣ್ಣ, ಇವರು ದೇಶ ಸೇವೆಗಾಗಿ ಮಡ್ದಿದ್ರಣ್ಣ.
ಹೌದು.
ಎಷ್ಟೋ ಹೇಳಲಣ್ಣ ಇವರ ಚರಿತ್ರೆಯನ, ಎಷ್ಟು ಹೇಳಲಣ್ಣ ಇವರ ಚರಿತ್ರೆಯನ.
ಆಹಾ. ಹೌದಪ್ಪ.
ಶಿಕಾರ್ಪುರ್ ತಾಲೂಕು, ಶಿವಮೊಗ್ಗ ಡಿಸ್ಟಿಕ್, ಶಿಕಾರ್ಪುರ್ ತಾಲೂಕು, ಶಿವಮೊಗ್ಗ ಡಿಸ್ಟಿಕ್, ಈಸೂರೆಂಬ ಗ್ರಾಮದಲ್ಲಿ ಸ್ವಾತಂತ್ರ್ಯಕ್ಕಾಗಿ ದುಡ್ದಿದ್ರಣ್ಣ, ಸ್ವಾತಂತ್ರ್ಯಕ್ಕಾಗಿ ದುಡ್ದಿದ್ರಣ್ಣ. ಇವರು ದೇಶ ಸೇವೆಗಾಗಿ ಮಡ್ದಿದ್ರಣ್ಣ,
ಇವರು ದೇಶ ಸೇವೆಗಾಗಿ ಮಡ್ದಿದ್ರಣ್ಣ.
ನಲವತ್ತೆರಡನೇ ಸಾಲಣ್ಣ, ಕಿಟ್ಟು ಇಂಡಿಯಾ ಚಳವಳಿಯಣ್ಣ. ನಲವತ್ತೆರಡನೇ ಸಾಲಣ್ಣ,
ಕಿಟ್ಟು ಇಂಡಿಯಾ ಚಳವಳಿಯಣ್ಣ.
ಎಷ್ಟೋ ಹೇಳಲಣ್ಣ ಇವರ ಚರಿತ್ರೆಯನ,
ಎಷ್ಟೋ ಹೇಳಲಣ್ಣ ಚರಿತ್ರೆಯನ.
ಇವರ ಹೊಡಿಬರದೊಡೆತ ಹೊಡೆದಾರಣ್ಣ, ಕೊಡುಬರ ಕಷ್ಟ ಕೊಟ್ಟಾರಣ್ಣ.
ಹೊಡಿಬರದೊಡೆತ ಕೊಡುಬರ ಕಷ್ಟ
ಹೊಡೆದಾರಣ್ಣ, ಕೊಟ್ಟಾರಣ್ಣ. ಆದರೂ ಇವರು ಹೆದರ್ಲಿಲ್ಲಣ್ಣ, ಸ್ವತಂತ್ರಕ್ಕಾಗಿ ದುಡಿದಿದ್ದರಣ್ಣ. ಮಾಡ್ಯಾರು ಐದು ಮಂದಿ ಗಲ್ಲನ್ನ, ಇಟ್ಟರು ಕೆಲ ಮಂದಿ ಜೈಲೊಳಗ. ಮಾಡ್ಯಾರು ಐದು ಮಂದಿ ಗಲ್ಲನ್ನ, ಇಟ್ಟರು ಕೆಲ ಮಂದಿ ಎಷ್ಟೋ ಹೇಳಲಣ್ಣ ಇವರ ಚರಿತ್ರೆಯನ,
ಜೈಲನ್ನ. ಎಷ್ಟೋ ಹೇಳಲಣ್ಣ
ಇವರ ಚರಿತ್ರೆಯನ.